ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಬಿ ಸಿ ಎಂ ಹಾಸ್ಟೆಲ್ನ ಪ್ರವೇಶಾತಿ ಆರಂಭಗೊಂಡಿದೆ. ಹೌದು, ಪಿ ಯು ಸಿ ಮತ್ತು ಪದವಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಾಸ್ಟೆಲ್ ಪ್ರವೇಶಾತಿಯನ್ನು ಆರಂಭ ಮಾಡಲಾಗಿದೆ. ಅರ್ಜಿ ಸಲ್ಲಿಸೋದಕ್ಕೆ ಆಗಸ್ಟ್ ಹದಿನಾಲ್ಕರವರೆಗೂ ಕೂಡ ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿದ್ದು, ಹೇಗೆ ಅರ್ಜಿಯನ್ನು ಸಲ್ಲಿಸೋದು, ಯಾರ್ಯಾರಿಗೆ ಹಾಸ್ಟೆಲ್ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ, ಹಾಸ್ಟೆಲ್ ಅರ್ಜಿ ಸಲ್ಲಿಸಿದ್ರೆ ನಮಗೆ ಏನೇನು ಬೆನಿಫಿಟ್ಸ್ ಇದೆ, ಇನ್ ಕೇಸ್ ನಾವೇನಾದರೂ ಹಾಸ್ಟೆಲ್ ಅರ್ಜಿ ಸಲ್ಲಿಸಿ ನಮಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂದ್ರೆ ನಮಗೆ ಎಷ್ಟು ಹಣ ಸಿಗುತ್ತೆ. ಸೊ ನಿಮಗೆ ಗೊತ್ತಿದೆ, ಬಿ ಸಿ ಎಂ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿ ಇದ್ದಂತಹ ವಿದ್ಯಾರ್ಥಿ ವೇತನವನ್ನು ಇಪ್ಪತ್ತು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಿದ್ದಾರೆ. ಆ ಇಪ್ಪತ್ತು ಸಾವಿರ ರೂಪಾಯಿ ನೀವು ಪಡ್ಕೋಬೇಕು ಅಂತಂದ್ರೆ ತಪ್ಪದೇ ಈ ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಬೇಕು. ನಿಮಗೆ ಹಾಸ್ಟೆಲ್ ಸಿಕ್ಕರೂ ಆಯ್ತು, ಸಿಗ್ಲಿಲ್ಲ ಅಂದ್ರೂ ಆಯ್ತು. ಸಿಕ್ಕರೆ ನೀವು ಹೋಗಬೇಡಿ, ಸಿಗ್ಲಿಲ್ಲ ಅಂದ್ರೆ ಆಟೋಮೆಟಿಕ್ ಇಪ್ಪತ್ತು ಸಾವಿರ ಬರುತ್ತೆ. ಸೊ ಬಿ ಸಿ ಎಂ ಹಾಸ್ಟೆಲ್ಗೆ ಅಥವಾ ಬಿ ಸಿ ಡಬ್ಲ್ಯೂ ಡಿ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿದ್ರೆ ಮಾತ್ರ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ವಿದ್ಯಾಸಿರಿ ಯೋಜನೆಯಲ್ಲಿ ಸಿಗತ್ತೆ. ಹಾಗಾಗಿ ನೀವು ಕಡ್ಡಾಯವಾಗಿ ಈ ಒಂದು ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಹೇಗೆ ಅರ್ಜಿನ ಸಲ್ಲಿಸೋದು, ಏನೇನು ಮಾಹಿತಿಗಳು ಬೇಕಾಗುತ್ತೆ, ಏನೇನು ಡಾಕ್ಯುಮೆಂಟ್ಸ್ಗಳನ್ನು ನಾವು ಇಲ್ಲಿ ಕೊಡಬೇಕಾಗತ್ತೆ ಇತ್ಯಾದಿ ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆದ್ಮೇಲೆ ಈಗಾಗಲೇ ಗೊತ್ತಿದೆ ನಿಮಗೆ, ಆಗಸ್ಟ್ ಹದಿನಾಲ್ಕು ಅರ್ಜಿ ಸಲ್ಲಿಸೋದಕ್ಕೆ ಇರುವಂತಹ ಒಂದು ಕೊನೆ ದಿನಾಂಕ. ಸೊ ನೀವು ಈ ಒಂದು ಬಿ ಸಿ ಡಬ್ಲ್ಯೂ ಡಿ ಅಥವಾ ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಎಸ್ ಎಚ್ ಪಿ ಪೋರ್ಟಲ್ನ ವ್ಯಾಪ್ತಿನಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ನ ಅಧಿಕೃತ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ಬಿ ಸಿ ಡಬ್ಲ್ಯೂ ಡಿ ಪೋರ್ಟಲ್ಗೆ ಸಂಬಂಧಪಟ್ಟಂತ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. Don't worry, ಮೊದಲಿಗೆ ಅಪ್ಲಿಕೇಶನ್ ಸಲ್ಲಿಸೋದು ಹೇಗೆ, ಏನ್ ವಿವರಗಳಿದೆ ಅಂತ ನೋಡೋಣ. ನಂತರದಲ್ಲಿ ನೇರವಾದ ಲಿಂಕನ್ನು ನಾನು ನಿಮಗೆ ಪ್ರೊವೈಡ್ ಮಾಡಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಸಿಗುತ್ತೆ. ಸೊ ನೇರವಾಗಿ ನೀವು ಈ ಒಂದು ದಿನಾಂಕವನ್ನು ನೋಡಿಕೊಂಡ ನಂತರ, ಕೊನೆ ದಿನಾಂಕವನ್ನು ನೋಡಿಕೊಂಡ ನಂತರ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅಥವಾ ರಿಕ್ವೈರ್ಡ್ ಇನ್ಫಾರ್ಮೇಷನ್ ಏನು ಅಂತಂದ್ರೆ, ನಿಮ್ಮ S S P I D ಬೇಕಾಗುತ್ತೆ, ಸ್ಟೂಡೆಂಟ್ I D, ಹಾಗೆ ಮೊಬೈಲ್ ನಂಬರು, ಹಾಗೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನ ಆರ್ ಡಿ ನಂಬರ್ಗಳು, ಹಾಗೆ ನಿಮ್ಮ ಯೂನಿವರ್ಸಿಟಿ ರಿಜಿಸ್ಟರ್ ನಂಬರ್ ಬಂದಿದ್ರೆ ಯೂನಿವರ್ಸಿಟಿ ರಿಜಿಸ್ಟರ್ ನಂಬರ್, ಇನ್ನೂ ಬಂದಿಲ್ಲ ಅಂದರೆ ನೀವು ನಿಮ್ಮ ಆ ಒಂದು ಫೀ ರೆಸಿಪ್ಟ್ನಲ್ಲಿ ಏನು ನಂಬರ್ ಇರುತ್ತೆ ಆ ಫೀ ರೆಸಿಪ್ಟ್ನಲ್ಲಿರುವ ನಂಬರನ್ನು ಹಾಕ್ಬೋದು. ಹಾಗೆ ನಿಮ್ಮ ಕಾಲೇಜ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಡಾಕ್ಯುಮೆಂಟ್ಸ್ಗಳು, P U C marks card ಆಗಿರಬಹುದು ಅಥವಾ previous year educational details, qualification ಡೀಟೇಲ್ಸ್ನ ಒಂದು ಅಂಕಪಟ್ಟಿಗಳನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಜೊತೆಗೆ ನಿಮ್ಮ ಕಾಂಟ್ಯಾಕ್ಟ್ ಅಡ್ರೆಸ್ಸು ಕಾಂಟ್ಯಾಕ್ಟ್ ಅಡ್ರೆಸ್ಸು ನಿಮ್ಮ ಕಾಲೇಜಿನ ಜಿಲ್ಲೆ, ತಾಲೂಕು ಮತ್ತು ನಿಮ್ಮ ಕಾಲೇಜಿಗೆ ಸಮೀಪ ಇರುವಂಥ ಹಾಸ್ಟೆಲ್ಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಸೊ ಇಲ್ಲಿ ಗಮನಿಸ್ತಾ ಇದ್ರಿ, ಅಪ್ಲೈ ಅಂತ ರೆಡ್ ಕಲರ್ ಅಲ್ಲಿ ಒಂದು ಬಟನ್ ಕಾಣಿಸ್ತಾ ಇದೆ. ಸೊ ಅಪ್ಲೈ ಮೇಲೆ ಅಪ್ಲೈ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ನಂತರ B C W D hostel portal ಅಂತ ಬರುತ್ತೆ. Do you have state scholarship account ಅಂತ ಕೇಳುತ್ತೆ. ಅಫ್ಕೋರ್ಸ್ ಎಸ್ ಅಂತ ಕ್ಲಿಕ್ ಮಾಡಿ, ಯಾಕಂದ್ರೆ ನಮಗೆ ಈಗಾಗಲೇ ಎಸ್ ಎಸ್ ಪಿ ಅಕೌಂಟ್ ಇದೆ. ಸೊ ಅದೇನು ನಾವು ಸ್ಕಾಲರ್ಶಿಪ್ಗೆ ಬಳಕೆ ಮಾಡ್ಕೊಂತೀವಿ ಎಸ್ ಎಸ್ ಪಿ ಅಕೌಂಟನ್ನು, ಅದೇ ಎಸ್ ಎಸ್ ಪಿ ಅಕೌಂಟನ್ನು ನಾವು ನಮ್ಮ ವಿದ್ಯಾರ್ಥಿ ವೇತನಕ್ಕೂ ಕೂಡ ಬಳಕೆ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾವು ನಮ್ಮ ಎಸ್ ಎಸ್ ಪಿ ಅಕೌಂಟನ್ನು ಅಂದರೆ I D ಮತ್ತು ಪಾಸ್ವರ್ಡನ್ನು ನಮೂದಿಸ್ಕೊಂಡು ನಾವು ಇಲ್ಲಿಂದ ಮುಂದಕ್ಕೆ ಹೋಗಬೇಕಾಗತ್ತೆ. ಸೊ ನಾನು ನನ್ನ S S P I D ಮತ್ತು ಪಾಸ್ವರ್ಡನ್ನು ಇಲ್ಲಿ ನಮೂದಿಸ್ತಾ ಇದ್ದೀನಿ. S S P I D ಮತ್ತು ಪಾಸ್ವರ್ಡನ್ನು ನಮೂದಿಸಿದ ನಂತರ ನಾನು ನೆಕ್ಸ್ಟ್ ಸ್ಟೆಪ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಏನೇನು ಡೀಟೇಲ್ಸ್ ಕೇಳ್ತಾರೆ ಅಂತ ನೋಡ್ತಾ ಹೋಗೋಣ.
ಗಮನಿಸ್ತಾ ಇದ್ರಿ, ನಾನು ನನ್ನ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ಗೆ ಲಾಗಿನ್ ಆಗಿದ್ದೀನಿ. ನನ್ನ ಹೆಸರನ್ನ ಕೂಡ ಗಮನಿಸ್ತಾ ಇದ್ರಿ ಅಂತ ಭಾವಿಸ್ಕೊಳ್ತೀನಿ. ಹಾಗೆ ನನ್ನ ಸ್ಟೂಡೆಂಟ್ ಐಡಿಯನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಅದರ ಜೊತೆಗೆ ನಮಗೆ home, apply for hostel, acknowledgement, withdraw, S H P host S H P application status ಅನ್ನುವಂಥ ಒಂದಿಷ್ಟು ಬೇರೆ ಬೇರೆ ಆದಂಥ ಮಾಹಿತಿಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ವಿ. ಸೊ ಈ ಪೈಕಿ ನೀವು ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ಟೂಡೆಂಟ್ ಕನ್ಸೆಂಟ್ ಬರುತ್ತೆ. ಎರಡು ಕನ್ಸೆಂಟ್ ಅನ್ನು ನಾವು ಇಲ್ಲಿ ಕೊಡಬೇಕಾಗತ್ತೆ. I hereby give my consent to use my Aadhaar to fetch data from Kutumba portal and to share my academic data to Kutumba portal, to fetch my academic data from U V C M S or Unidata portal ಅಂತ ಇದೆ. ಸೊ ಎರಡಕ್ಕೂ ಕೂಡ ನೀವು ಚೆಕ್ ಬಾಕ್ಸ್ ಕೊಡಬೇಕಾಗತ್ತೆ. ಎರಡರ ಮೇಲೂ ಕೂಡ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸೊ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ಒಟ್ಟು ನಿಮಗೆ ಬೇರೆ ಬೇರೆ ಸ್ಟೆಪ್ಗಳು ಬರುತ್ತವೆ. ಟೋಟಲ್ ನಾಲ್ಕು ಸ್ಟೆಪ್ಗಳಿದಾವೆ. ಫಸ್ಟ್ ಸ್ಟೆಪ್ನಲ್ಲಿ ನಿಮ್ಮ ಸ್ಟಡಿ ಡೀಟೇಲ್ಸು, ಕ್ಯಾಸ್ಟ್ ಮತ್ತು ಪರ್ಸನಲ್ ಡೀಟೇಲ್ಸನ್ನು ಆ್ಯಡ್ ಮಾಡಬೇಕು. ಸೆಕೆಂಡ್ ಸ್ಟೆಪ್ನಲ್ಲಿ ನಿಮ್ಮ ಸ್ಟೂಡೆಂಟ್ ಅಕಾಡೆಮಿಕ್ ಡೀಟೇಲ್ಸ್, ಯಾವ ಕೋರ್ಸ್ ಓದ್ತಾ ಇದ್ರಿ, ಯಾವ ಕಾಲೇಜಲ್ಲಿ ಓದ್ತಾ ಇದ್ರಿ, ಯಾವ ಕಾಂಬಿನೇಷನಲ್ಲಿ ಓದ್ತಾ ಇದ್ರಿ ಅನ್ನೋದು. ಥರ್ಡ್ ಸ್ಟೆಪ್ನಲ್ಲಿ ನಿಮ್ಮ ಹಾಸ್ಟೆಲ್ ಲಿಸ್ಟ್ಗಳನ್ನು ನೀವು ಇಲ್ಲಿ ಕೊಡಬೇಕಾಗುತ್ತೆ, ಯಾವ್ಯಾವ ಹಾಸ್ಟೆಲ್ಗೆ ನೀವು ಪ್ರಯಾರಿಟಿ ಕೊಡ್ತೀರಿ ಅಂತ ಹೇಳಿ. ಆ್ಯಂಡ್ ಫೈನಲ್ ಸ್ಟೆಪ್ ಅಥವಾ ಫೋರ್ತ್ ಸ್ಟೆಪ್ನಲ್ಲಿ ನೀವು ಒಂದ್ಸಲ ಪ್ರಿವ್ಯೂವನ್ನು ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯಿತು, ಅಲ್ಲಿಗೆ ನಿಮ್ಮ ಒಂದು ಹಾಸ್ಟೆಲ್ ಅಪ್ಲಿಕೇಶನ್ನ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಉದಾಹರಣೆಗೆ ಸ್ಟೆಪ್ ಒನ್ ಅನ್ನು ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಸ್ಟೆಪ್ ಟು ಓಪನ್ ಆಗುತ್ತೆ. ಸ್ಟೆಪ್ ಟೂ ಕಂಪ್ಲೀಟ್ ಮಾಡಿದ ಮೇಲೆ ಸ್ಟೆಪ್ ತ್ರೀ ಓಪನ್ ಆಗುತ್ತೆ. ಸೊ ಗಮನಿಸಿದ್ರೆ ನೀವು ಇದೇ ರೀತಿಯಾಗಿ ನಿಮ್ಮ ಡೀಟೇಲ್ಸನ್ನು ಇಲ್ಲಿ ಎಂಟರ್ ಮಾಡ್ತಾ ಹೋಗಬೇಕಾಗುತ್ತೆ. ಫಸ್ಟ್ ಸ್ಟೆಪ್ ಮುಗಿಸಿದ ನಂತರ second step, third step, at last ನೀವು ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸೊ ಮೇಕ್ ಶೂರ್ ನಿಮ್ಮದು ರಿಜಿಸ್ಟರ್ ನಂಬರ್ ಬಂದಿಲ್ಲ ಯೂನಿವರ್ಸಿಟಿ ಇದು ಅಂತಂದರೆ ನೀವು ಸದ್ಯಕ್ಕೆ ನಿಮ್ಮ ಫೀ ರೆಸಿಪ್ಟ್ನಲ್ಲಿ ಏನೊಂದು ಟೆಂಪರರಿ ನಂಬರ್ ಕೊಟ್ಟಿದ್ದಾರೆ ಅಥವಾ ನಿಮ್ಮ ರೋಲ್ ನಂಬರ್ ಏನಿದೆ ಆ ರೋಲ್ ನಂಬರ್ ಪ್ರಕಾರ ನೀವು ಹಾಕೊಂಡು ಹೋಗೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ರಾಜ್ಯವನ್ನು ಆಯ್ಕೆ ಮಾಡಿ, ವಿಶ್ವವಿದ್ಯಾಲಯವನ್ನು ಆಯ್ಕೆ ಮಾಡಿ, ನಂತರ ಕಾಲೇಜನ್ನ ಕೂಡ ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ ಅನ್ನು ಕಂಟಿನ್ಯೂ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ನೀವು ನಿಮ್ಮ ಡೀಟೇಲ್ಸ್ ಅನ್ನು ಸೇವ್ ಮಾಡಿದ ನಂತರ ನೀವು ನೆಕ್ಸ್ಟ್ ಕಂಟಿನ್ಯೂ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಹಾಸ್ಟೆಲ್ ಅಪ್ಲಿಕೇಶನ್ ಸಬ್ಮಿಟ್ ಆದ ನಂತರ ಒಂದು ಹದಿನೈದು ದಿನ ಬಿಟ್ಟ ಮೇಲೆ, ಲಾಸ್ಟ್ ಡೇಟ್ ಮುಗಿದು ಒಂದು ವಾರ ಆದಮೇಲೆ ನೀವು ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ನೋಡಿ S H P application status ಅಂತ. ಸೊ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ವ್ಯೂ ಅಂತ ಕೊಡಿ. ಸೊ ವ್ಯೂ ಅಂತ ಕೊಟ್ಟ ಮೇಲೆ ನಿಮ್ಮದು ನಿಮ್ಮದು ಏನು ಸ್ಟೇಟಸ್ ಇದೆ ಆಸ್ ಅಪ್ ನಾವು ಆ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಗೊತ್ತಾಗುತ್ತೆ. ನಿಮ್ಗೆ ಯಾವುದಾದ್ರೂ ಹಾಸ್ಟೆಲ್ ಅಲಾಟ್ಮೆಂಟ್ ಆಗಿದ್ರೆ ಹಾಸ್ಟೆಲ್ನ ಡೀಟೇಲ್ಸ್ ಬರ್ತದೆ, ಅಥವಾ ನಿಮಗೆ ಹಾಸ್ಟೆಲ್ ಅಲಾಟ್ಮೆಂಟ್ ಆಗಿಲ್ಲ ಅಂದ್ರೂ ಕೂಡ ಬರುತ್ತೆ. ಬಟ್ ಮೇಕ್ ಶೂರ್ ನೀವು ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಲಾರದೆ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ತಪ್ಪದೆ ನೀವು ನಿಮ್ಮ ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ. ಜಸ್ಟ್ ನೀವು ಸಬ್ಮಿಟ್ ಮಾಡಿ ಕೈ ಬಿಟ್ಟರು ಆಯಿತು, ನೀವು ಅದನ್ನು ಮತ್ತೆ ಡಿಪಾರ್ಟ್ಮೆಂಟಿಗೆ ಹೋಗಿ ಕೊಡಬೇಕು ಅಂತಲೂ ಏನಿಲ್ಲ. ಜಸ್ಟ್ ಸಬ್ಮಿಟ್ ಮಾಡಿ, ಆಮೇಲೆ ನಿಮ್ಮದು ಸೆಲೆಕ್ಷನ್ ಆಯಿತು ಅಂದರೆ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಂದ್ರೆ ನಿಮಗೆ ಹಾಸ್ಟೆಲ್ ಬೇಕು ಅಂದರೆ ಹಾಸ್ಟೆಲಿಗೆ ಹೋಗಿ, ಹಾಸ್ಟೆಲ್ ಬೇಡ ಅಂದರೆ ನೀವು ಅದನ್ನು ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಬೋದು. ಹಾಸ್ಟೆಲ್ ನನಗೆ ಮೆರಿಟ್ ಇಲ್ಲ, ಸಿಕ್ಕಿಲ್ಲ ಅಂದರೂ ಕೂಡ ನಿಮಗೆ ವಿದ್ಯಾಸಿರಿ ಬರುತ್ತೆ. ಆದರೆ ನಿಮ್ಮದು ಹಿಂದಿನ ವರ್ಷ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಪರ್ಸೆಂಟೇಜ್ ಆಗಿರಬೇಕಾಗತ್ತೆ. ಸೊ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇತ್ತು ಅಂದರೆ ನಿಮಗೆ ಖಂಡಿತವಾಗಿಯೂ ಇಪ್ಪತ್ತು ಸಾವಿರ ರೂಪಾಯಿನ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಬಟ್ ಅದು ಹೋದ ವರ್ಷದ ತನಕನೂ ಅಂದರೆ ಟಿಲ್ ಲಾಸ್ಟ್ ಇಯರ್ ಅದು ಹದಿನೈದು ಸಾವಿರ ಇತ್ತು, ತಿಂಗಳಿಗೆ ಹದಿನೈದು ನೂರು ರೂಪಾಯಿ ಕೊಡ್ತಾ ಇದ್ರು. ಬಟ್ ಈ ವರ್ಷದಿಂದ ಅದನ್ನು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮಾಡಿ ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ವಿದ್ಯಾಸಿರಿ ಒಂದು ಧನ ಸಹಾಯವನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಅರ್ಹ ವಿದ್ಯಾರ್ಥಿಗಳಿದ್ದೀರಿ, ಪಿ ಯು ಸಿ ಅಥವಾ ಡಿಗ್ರಿ ಓದ್ತಾ ಇರುವಂಥವ್ರು, B A, B Com, B S C, B B A, B S W ಯಾವುದೇ ಇರ್ಬೋದು. ಸೊ ತಪ್ಪದೇ ಅರ್ಜಿಯನ್ನು ಸಲ್ಲಿಸಿ. ವಿದ್ಯಾರ್ಥಿ ವೇತನ ನಿಮ್ಮ ಹಕ್ಕು, ಅದನ್ನು ಪಡೆಯುವಲ್ಲಿ ನೀವೆಲ್ಲ ಯಶಸ್ವಿಯಾಗಿ ಅಂತ ಹೇಳ್ತಾ, ಈ ಕುರಿತು ನಿಮಗೇನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ನಾನು ಸಾಧ್ಯವಾದಷ್ಟು ಉತ್ತರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.